ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 11. ಸೋಹಂಗೆ ಒಂದೇ ಗಂಟೆಗೆ ಆಫೀಸ್ ಬೋರಾಗಿತ್ತು. ಪಕ್ಕದಲ್ಲಿ ಅರ್ಜುನ್ ಇದ್ದಿದ್ದರಿಂದ ಎಲ್ಲೂ ಕದಲುವಂತಿರಲಿಲ್ಲ. ವಾಶ್ರೂಮ್ಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ಹೊರಟ ಸೋಹಂ ಸುತ್ತಲೂ ಕೆಲಸ ಮಾಡುವ ಹುಡುಗಿಯರನ್ನು ಕಣ್ಣು ತುಂಬಿಕೊಳ್ಳುತ್ತಲೇ ನಡೆದ. ವಾಶ್ರೂಮಿಗೆ ಬಂದ ಸೋಹಂ ತಕ್ಷಣ ತನ್ನ ಜೇಬಿನಲ್ಲಿದ್ದ ಸಿಗರೇಟ್ ತೆಗೆದು ತುಟಿಗಿರಿಸಿದ. ಇಲ್ಲಿ ಧೂಮಪಾನ ನಿಷೇಧಿತ ಎಂದು ಬೋರ್ಡ್ ಇದ್ದರೂ ಅದು ಅವನಿಗೆ ಲೆಕ್ಕಕ್ಕೆ ಇಲ್ಲ. ಛೆ, ಕೋಟಿ ಕೋಟಿ ಆಸ್ತಿ ಇದ್ದವರ ಮಗನಾಗಿ ಹುಟ್ಟಿ ಏನು ಪ್ರಯೋಜನ? ನನಗೆ ಬೇಕಾದ ಫ್ರೀಡಂ ಇಲ್ಲ. ಹೊರದೇಶದಲ್ಲಿ ಅವಳ ಕಾಟ ತಪ್ಪಿಸಿಕೊಳ್ಳಲು ಇಲ್ಲಿಗೆ ಓಡಿ ಬಂದರೆ ಇಲ್ಲಿ ಬಾಣಲೆಯಿಂದ ಬೆಂಕಿಗೆ ಬಿದ್ದ ಹಾಗಾಯಿತು ಎಂದು ಯೋಚಿಸುತ್ತಾ ಒಂದು ಸಿಗರೇಟ್ ಸೇದಿ ಮುಗಿಸಿದ. ವಾಶ್ರೂಮ್ನಿಂದ ಆಫೀಸ್ ಕಡೆಗೆ ನಡೆದು ಬರುವವ ಎಲ್ಲಾ ಕಡೆ ಮತ್ತೆ ಕಣ್ಣಾಡಿಸುತ್ತಾ, ಬಟ್ ಒಂದು ಖುಷಿ ಎಂದರೆ ಇಲ್ಲಿ ಟೈಮ್ ಪಾಸ್ಗೆ ಬಣ್ಣದ ಚಿಟ್ಟೆಗಳಿಗೇನು ಕಡಿಮೆ ಇಲ್ಲ ಎಂದು ತನ್ನ ತಲೆಗೂದಲನ್ನು ಸರಿ ಮಾಡಿಕೊಳ್ಳುತ್ತಾ ತನ್ನ ಕ್ಯಾಬಿನ್ ಕಡೆ ನಡೆದ ಸೋಹಂ. ಮಾಲ್ ಮುಂದೆ ಧರಣಿಯನ್ನು ಇಳಿಸಿ ತಾನು ಕಾರ್ ಪಾರ್ಕಿಂಗ್ ಮಾಡಿ ಬಂದರೂ ಒಳಗೆ ಹೋಗದೆ ಅಲ್ಲೇ ನಿಂತಿರುವವಳನ್ನು ನೋಡಿ what happened ಎಂದು ಹುಬ್ಬೇರಿಸಿದ ಶಿವಂ.
ಅದು ನನಗೆ ಇಲ್ಲಿಗೆಲ್ಲ ಬಂದು ಹೋಗಿ ಅಭ್ಯಾಸ ಇಲ್ಲ. ಬೇರೆ ಎಲ್ಲಾದರೂ ಚಿಕ್ಕ ಅಂಗಡಿಗೆ ಹೋಗಬಹುದಿತ್ತು ಎಂದು ತನ್ನ ಬೆರಳಿಗೆ ಸೀರೆಯ ಸೆರಗಿನ ತುದಿಯನ್ನು ಸುತ್ತುವುದು ಬಿಚ್ಚುವುದು ಮಾಡುತ್ತಾ ಚಿಕ್ಕ ಮುಖ ಮಾಡಿ ನಿಂತಳು ಧರಣಿ. ಅವಳ ಪರದಾಟಕ್ಕೆ ಹಣೆ ತೀಡಿಕೊಂಡ ಶಿವಂ, ಈಗೇನು ಇಲ್ಲಿ ಬಟ್ಟೆ ತಗೊಂಡ್ರೆ ನಿನ್ನ ಮೈಮೇಲೆ ನಿಲ್ಲಲ್ಲ ಅನ್ನುತ್ತಾ ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡ್ಬೇಡ ಎಂದವ ಕೂಲಿಂಗ್ ಗ್ಲಾಸ್ ಧರಿಸಿಕೊಂಡು ಧರಣಿಯ ಕೈ ಹಿಡಿದು ಒಳ ನಡೆದ. ಧರಣಿ ಬಟ್ಟೆ ಆರಿಸುವುದನ್ನೇ ನೋಡುತ್ತಿದ್ದ ಶಿವಂ ಹ್ಯಾಂಗರ್ಗೆ ಹಾಕಿದ್ದ ಬಟ್ಟೆಯನ್ನು ಮುಟ್ಟುವಂತೆ ನೋಡಿ ಅದರ ರೇಟ್ ನೋಡುವುದು ಗಮನಿಸಿದ್ದ. ಇವಳನ್ನ ಹೀಗೆ ಬಿಟ್ರೆ ಇವತ್ ನೈಟ್ ಆದ್ರೂ ನಾವು ಮನೆಗೆ ಹೋಗಲ್ಲ ಎಂದುಕೊಂಡವ ಸೀದಾ ಅವಳ ಬಳಿ ಹೋಗಿ, ನೀನು ಸ್ವಲ್ಪ ಸೈಡ್ ನಿಲ್ಲು ಎಂದವ 10 ನಿಮಿಷದಲ್ಲಿ ಧರಣಿಗೆ ಹೊಂದುವಂತ ಕುರ್ತಿ, ಅದಕ್ಕೊಪ್ಪುವ ಪ್ಯಾಂಟ್, ನೈಟ್ ಡ್ರೆಸ್, 10ರಿಂದ 12 ಸ್ಯಾರಿ ಆರಿಸಿ ಪಕ್ಕದಲ್ಲಿ ನಿಂತಿದ್ದ ಹೆಲ್ಪರ್ ಬಳಿ ನೀಡಿ ಬಿಲ್ ದೆಮ್ ಆಲ್ ಎಂದವ ತನ್ನ ಕಾರ್ಡ್ ನೀಡಿ ಧರಣಿ ಕೈಯಲ್ಲಿದ್ದ ಪರ್ಸನಲ್ ಥಿಂಗ್ಸ್ಗಳನ್ನು ಪಡೆಯಲು ಹೇಳಿದ್ದ. ಕಣ್ಣು ಬಾಯಿ ಬಿಟ್ಟುಕೊಂಡು ಶಿವಂನನ್ನೇ ನೋಡುತ್ತಿದ್ದಳು ಧರಣಿ. ಏನ್ ನೋಡ್ತೀಯಾ? ನಿನ್ನನ್ನು ಬಟ್ಟೆ ಸೆಲೆಕ್ಟ್ ಮಾಡಲು ಬಿಟ್ಟಿದ್ರೆ ನಾವು ರಾತ್ರಿಯೆಲ್ಲ ಇಲ್ಲೇ ಇರ್ಬೇಕಾಗಿತ್ತು. ನಡಿ, ಕಾಸ್ಮೆಟಿಕ್ಸ್ ಏನಾದ್ರೂ ಬೇಕಾದ್ರೆ ತಗೊಳ್ಳುವಂತೆ ಎಂದವ ಮುಂದೆ ನಡೆದ ಶಿವಂ. ಇಲ್ಲಿ ಮಾತ್ರ ಧರಣಿಯದ್ದೇ ಹವಾ. ಅವಳಿಗೆ ಬೇಕಾದ ಚಂದದ ಇಯರಿಂಗ್, ಬಳೆ, ಲಿಪ್ಸ್ಟಿಕ್, ನೇಲ್ ಪಾಲಿಶ್ ಯಾವುದೂ ಬಿಡದೆ ಎಲ್ಲವನ್ನೂ ಗಮನವಿಟ್ಟು ನೋಡಿ ತೆಗೆದುಕೊಳ್ಳುತ್ತಿದ್ದಳು. ಆಹಾ, ಹುಡುಗಿಯರು ಇದರಲ್ಲಿ ಭಾರಿ ಜಾಣೆಯರಾಗಿರ್ತಾರೆ ಎಂದು ತನ್ನಲ್ಲೇ ಹೇಳಿಕೊಂಡಿದ್ದ ಶಿವಂ.
ವಾವ್ ಮಾಮ್, ಮೂವಿ ಸಖತ್ತಾಗಿತ್ತು ಅಲ್ವಾ? ಶಾಪಿಂಗ್ ಇನ್ನೊಂದಿನ ಬರೋಣ, ಹಸಿವಾಗ್ತಾ ಇದೆ, ಹೋಟೆಲ್ಗೆ ಹೋಗೋಣ ಎಂದಳು ಕಾರ್ ಡ್ರೈವ್ ಮಾಡುತ್ತಿದ್ದ ದಿಶಾ. ತನ್ನ ತಾಯಿ ದಮಯಂತಿ ಬಳಿ ತುಂಬಾ ಖುಷಿಯಾಗಿದ್ದಳು ದಿಶಾ. ಆಯ್ತು ಬೇಬಿ, ಎಂಜಾಯ್ your day. ಇದೆಲ್ಲ ಮಾಡುತ್ತಿರುವುದು ನಿನ್ನ ಖುಷಿಗೋಸ್ಕರ. ಸ್ವಲ್ಪ ದಿನ ಅಷ್ಟೇ, ಆಮೇಲೆ ಇಡೀ ಚತುರ್ವೇದಿ ಆಸ್ತಿಗೆ ನೀನೇ ಯಜಮಾನಿ ಎಂದು ಮಗಳ ತಲೆ ಸವರಿದಳು ದಮಯಂತಿ. ಒಂದು ದೊಡ್ಡ ಹೋಟೆಲ್ ಮುಂದೆ ಕಾರು ನಿಲ್ಲಿಸಿದ ಶಿವಂ ಧರಣಿ ಜೊತೆ ಒಳನಡೆದ. ಅಲ್ಲ, ಮನೆಗೆ ಹೋಗಿ ಊಟ ಮಾಡ್ಬೋದಿತ್ತು ಅಲ್ವಾ ಎಂದಳು ಧರಣಿ. ನನಗೆ ತಡವಾಗುತ್ತಿದೆ. ನಿನ್ನನ್ನು ಮನೆಗೆ ಬಿಟ್ಟು ನಾನು ಆಫೀಸ್ ಕಡೆ ಹೋಗಬೇಕು ಎಂದ ಶಿವಂ ಖಾಲಿ ಇದ್ದ ಟೇಬಲ್ ಕಡೆ ನಡೆದ. ಧರಣಿ ಶಿವಂನನ್ನು ಹಿಂಬಾಲಿಸಿದಳು. ಊಟಕ್ಕೆ ಆರ್ಡರ್ ಮಾಡಿ ಮೊಬೈಲ್ ನೋಡುತ್ತಾ ಕುಳಿತ ಶಿವಂಗೆ ತನ್ನ ಪಕ್ಕದಲ್ಲಿ ಹಾದು ಹೋದವರ ಮೈಗೆ ಹಾಕಿದ ಸೆಂಟಿನ ಪರಿಮಳ ಮೂಗಿಗೆ ಬಡಿದಿತ್ತು. ಮುಖ ಸಿಂಡರಿಸಿದವನಿಗೆ ಈ ಸ್ಮೆಲ್ ಈ ಮೊದಲೇ ಎಲ್ಲೋ ಗ್ರಹಿಸಿದ ನೆನಪು. ಅತಿಯಾದ ಸುಗಂಧ ದ್ರವ್ಯಗಳ ವಾಸನೆ ಎಂದರೆ ಅವನಿಗಾಗದು. ಯಪ್ಪಾ, ಯಾರಿದು ಮನೆಯಲ್ಲಿರುವ ಸೆಂಟಿನ ಡಬ್ಬವನ್ನು ಖಾಲಿ ಮಾಡಿ ಬಂದಿರುವ ಹಾಗಿದೆ ಎಂದ ಧರಣಿ ಮೂಗುಜ್ಜಿಕೊಂಡಳು. ಅವರು ನಿನ್ನ ಹಾಗೆ ಎರಡು ದಿನಕ್ಕೆ ಒಂದು ಬಾರಿ ಸ್ನಾನ ಮಾಡುವವರಿರಬೇಕು ಎಂದವನ ಮುಖದಲ್ಲಿ ನಗುವಿಲ್ಲ. ಮೂತಿ ಸೊಟ್ಟಗೆ ಮಾಡಿದ ಧರಣಿ ಏನೋ ಹೇಳುವ ಮುಂಚೆ ಊಟ ಬಂದಿತು. ಬೇಗ ಊಟ ಮಾಡು, ಮನೆಗೆ ಹೋಗೋಣ ಎಂದವನ ಕಣ್ಣು ಸುತ್ತ ಮುತ್ತಲಿರುವವರನ್ನೇ ಗಮನಿಸುತ್ತಿತ್ತು. ಅವನ ಮಾತಿಗೆ ಒಂದೂ ಮಾತನಾಡದೆ ಊಟ ಮಾಡಲು ಶುರು ಮಾಡಿದ್ದಳು ಧರಣಿ. ಶಿವಂ ಬೇಗನೆ ಊಟ ಮುಗಿಸಿದ್ದ. ತನ್ನ ಪರ್ಸ್ ಕೆಳಗೆ ಬೀಳಿಸಿಕೊಂಡ ಧರಣಿ ತೆಗೆದುಕೊಳ್ಳಲು ಬಗ್ಗಿದಾಗ ಕಣ್ಣಿಗೆ ಬಿದ್ದಿತು ಆ ಟ್ಯಾಟೂ. ಮಂಡಿಯವರೆಗೂ ಬಟ್ಟೆ ತೊಟ್ಟು ಮುಖ ಕವರ್ ಮಾಡಿಕೊಂಡ ಹುಡುಗಿಯೊಬ್ಬಳು ತನ್ನ ಬಲಗಾಲಿಗೆ ಚೇಳಿನ ಹಚ್ಚೆ ಹಾಕಿಸಿದ್ದಳು. ಈ ಹಚ್ಚೆ ಎಲ್ಲೋ ನೋಡಿದ್ದೀನಿ, ಎಲ್ಲಿ? ಮತ್ತೆ ಆ ಹುಡುಗಿಯ ಹಿಂದೆ ಹೋದ ಹೆಂಗಸಿನ ರೀತಿಯದ್ದೇ ಸೀರೆ ಇಂದು ಬೆಳಿಗ್ಗೆ ಶಿವಂ ಅತ್ತೆ ಉಟ್ಟಿದ್ದರು ಎಂದು ಯೋಚಿಸುತ್ತಿರುವವಳನ್ನು ಎಚ್ಚರಿಸಿತು ಶಿವಂ ಕರೆ. ಕೈ ತೊಳೆದು ಬಾ, ಹೊರಡೋಣ ಅಂದವನ ಮಾತಿಗೆ ತಲೆಯಾಡಿಸಿ ಮೇಲೆದ್ದಳು ಧರಣಿ. ವಾಶ್ ಬೇಷನ್ನಲ್ಲಿ ಕೈ ತೊಳೆದ ಧರಣಿ ಇನ್ನೇನು ಎದುರಿಗಿದ್ದ ಕನ್ನಡಿಯಲ್ಲಿ ತನ್ನ ಮುಖ ನೋಡಿಕೊಳ್ಳಬೇಕು ಎನ್ನುವಾಗ ಯಾರೋ ಗಟ್ಟಿಯಾಗಿ ಧರಣಿಯ ಬಾಯನ್ನು ಒತ್ತಿ ಹಿಡಿದರು. ಅಲ್ಲಿ ಯಾರೂ ಇರಲಿಲ್ಲ. ಕೂಗಲು ಬಾಯಿ ತೆರೆಯುವಂತಿಲ್ಲ. ಕನ್ನಡಿಯಲ್ಲಿ ಹಿಂದಿದ್ದ ಆಕೃತಿ ನೋಡಿದಾಗ ಇಡೀ ಮುಖವನ್ನು ಬಟ್ಟೆಯಿಂದ ಮುಚ್ಚಿಕೊಂಡಿತ್ತು. ಹೂಹೂ ಎಂದು ಬಿಡಿಸಿಕೊಳ್ಳುವ ಸಾಹಸ ಮಾಡುತ್ತಿದ್ದ ಧರಣಿ ಬಿಡಿಸಿಕೊಳ್ಳುವ ವ್ಯರ್ಥ ಪ್ರಯತ್ನ ಮಾಡಬೇಡ ನೋಡು, ನಾನು ಹೇಳುವುದನ್ನು ಸರಿಯಾಗಿ ಕೇಳಿಸಿಕೊ, ಶಿವಂ ನನ್ನವನು, ನನಗೆ ಮಾತ್ರ ಸ್ವಂತ.
ಈ ಥರ ಅವನ ಜೊತೆ ಬೀದಿ ಬೀದಿ ಸುತ್ತುವುದು ಬಿಟ್ಟು ಆದಷ್ಟು ಬೇಗ ಆ ಮನೆಯಿಂದ ಜಾಗ ಖಾಲಿ ಮಾಡುವುದನ್ನು ನೋಡು. ನಮ್ಮಿಬ್ಬರನ್ನು ದೂರ ಮಾಡಿ ನಿನ್ನನ್ನು ಆರಾಮಾಗಿರಲು ನಾನು ಬಿಡುತ್ತೇನೆ ಅನ್ಕೊಂಡಿದ್ದೀಯಾ? ಇದು ಕೊನೆಯ ವಾರ್ನಿಂಗ್ ನಿನಗೆ ಎಂದು ಧರಣಿಯನ್ನು ದೂರಕ್ಕೆ ತಳ್ಳಿ ಮಾಯವಾಗಿತ್ತು ಆ ಆಕೃತಿ. ಧರಣಿಗೆ ಉಸಿರು ಸಿಕ್ಕಾಕೊಂಡ ಅನುಭವ. ಮೆಲ್ಲಗೆ ಮೇಲೆದ್ದು ಹೊರಬಂದವಳು ದೂರದಲ್ಲಿ
ಯಾರೊಂದಿಗೋ ಮಾತನಾಡುತ್ತಿದ್ದ ಶಿವಂನ ಕಡೆ ನಡೆದಳು.
ಕತೆ ಮುಂದುವರಿಯುವುದು. ಕತೆ ಬರೆದಿರುವವರು ಪಲ್ಲವಿ. ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.